ತುಂಬ ಜನ ನನ್ನ ಲಾಗ್ನ ನೋಡ್ತೀರಾ, ಆದರೆ ಸಬ್ಸ್ಕ್ರೈಬ್ ಮಾಡಲ್ಲ. ಯಾಕೆ ಮಾಡಲ್ಲ? ಇಷ್ಟ ಆಗಲ್ವಾ ಅಥವಾ ಇಷ್ಟ ಆದರೂ ಮಾಡಲ್ವಾ? ನೀವು ಮಾಡಿದ್ರೇ ತಾನೇ ನಾವು ಬೆಳೆಯೋದು. ಪರವಾಗಿಲ್ಲ, ಆದರೂ ನಾನು ಲಾಗ್ ಮಾಡ್ತಾನೆ ಇರ್ತೀನಿ. ಸೊ ನಾವು ಹೋಗಿದ್ವಿ ಮಹಾರಾಷ್ಟ್ರದಲ್ಲಿರುವ ಸಿಂಹಗಡಕ್ಕಲ್ಲ, ನಮ್ಮ ಬೆಳಗಾವಿನಲ್ಲಿರುವ ರಾಜಹಂಸಗಡಕ್ಕೆ. ಸೊ ನೀವೆಲ್ಲ ಬೆಳಗಾವದವರಾಗಿದ್ದರೆ ಸೊ ಪ್ಲೀಸ್ ಒಮ್ಮೆ ಹೋಗಿ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಕೂಡ. ಇಲ್ಲಿ ಛತ್ರಪತಿ ಶಿವಾಜಿಯವರ ಕೂಡ ದೊಡ್ಡ ಮೂರ್ತಿ ಇದೆ. ಅದಾದ ನಂತರ ನೀವು ಮಳೆಗಾಲದಲ್ಲಿ ಹೋದಾಗ ಇಲ್ಲಿ ಸ್ವಲ್ಪ ನೀವೆಲ್ಲ ಸೇಫ್ಟಿಯಾಗಿಯೇ ಹೋಗಬೇಕು, ಯಾಕೆಂದರೆ ಮಕ್ಕಳೆಲ್ಲ ಇದ್ದರೆ ತುಂಬಾ ಸೇಫ್ಟಿ ಇರಬೇಕು. ಇದು ಮೇಲ್ಗಡೆ ಇರೋದ್ರಿಂದ ತುಂಬಾ ಚಳಿ ಇರುತ್ತೆ. ಅದಾದ ನಂತರ ಸ್ವಲ್ಪ ಹಸಿವಾಗಿತ್ತು ಅಂತ ಹೇಳಿ ಸ್ವಲ್ಪ ಪಾವ್ ಬಜ್ಜಿ ಹಾಗೆಯೇ ಇಲ್ಲಿ ಗೋಬಿ ಮಂಚೂರಿಯನ್ನ ಟೇಸ್ಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿದೆ ಟೇಸ್ಟ್ ಕೂಡ. ನಿಯರ್ ಬೈ ಎಲ್ಲೂ ಕೂಡ ಹೋಟೆಲ್ ಇಲ್ಲ, ಒಂದೇ ಹೋಟೆಲ್ ಇದೆ, ಆದರೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ. ಅದಾದ ನಂತರ ಇಲ್ಲಿ ದೀಪಾವಳಿಯಲ್ಲಿ ದೇವರ ಸ್ಮರಣೆ ಮಾಡ್ತಾ ಇಲ್ಲಿ ವಿಠ್ಠಲ ಭಕ್ತಿಯಿಂದ ಪಾರಾಯಣ ಅಂತ ಮಾಡ್ತಾರೆ. ತುಂಬ ಜನ ಬರ್ತಾರೆ, ತುಂಬ ಊರುಗಳಿಂದ ಇಲ್ಲಿ ಬಂದು ಪಾರಾಯಣ ಕೂಡ ನಡೆಸ್ಕೊಡ್ತಾರೆ. ಸೊ ಇದ್ರ ಹೆಸರನ್ನು ಕೂಡ ನೀವು ಕೇಳ್ಬೋದು. ನಿಮ್ಮ ಕಡೆ ಏನಂತಾರೆ ಅಂತ ನಂಗೆ ಕಮೆಂಟ್ ಮಾಡಿ ಹೇಳಿ. ಇದು ಎರಡು ದಿನಗಳ ಕಾಲ ನಡೆಯುವಂಥ ಒಂದು ದೊಡ್ಡ ಕಾರ್ಯಕ್ರಮವಾಗಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಂತರು ಹಾಗೆಯೇ ಭಜನೆಗಳನ್ನು ಕೂಡ ಮಾಡ್ತಾರೆ. ಅದಾದ ನಂತರ ಇಲ್ಲಿ ಊಟವನ್ನು ಕೂಡ ನೆಲದ ಮೇಲೆ ಕೂತ್ಕೊಂಡು ನಾವು ಊಟ ಮಾಡಬೇಕಾಗತ್ತೆ. ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಲ್ವಾ? ಆದರೆ ನಾವು ಇವತ್ತಿನ ಕಾಲದಲ್ಲಿ ಏನು ಮಾಡ್ತಾ ಇದ್ದೀವಿ, ಮೇಲ್ಗಡೆ ಕೂತೇ ಊಟ ಮಾಡ್ತಾ ಇದ್ದೀವಿ. ಆದರೆ ಇಲ್ಲಿ ಹಬ್ಬ ಹರಿದಿನ ಇರುವಾಗ ಹಾಗೆ ಇಂಥ ಕಾರ್ಯಕ್ರಮಗಳಿರುವಾಗ ನೆಲದ ಮೇಲೆ ಕೂತು ಊಟ ಮಾಡ್ತಾರೆ. ಅದಾದ ನಂತರ ನಾವು ಹೋಗಿದ್ವಿ ಬೆಂಗಳೂರಿಗೆ. ಹೇಗೆ ಹೋದ್ವಿ ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಬಾಯ್.